ಗಂಡನ ಮನೆ ಇದು ಒಂದು ಬಾತ್ರೂಮ್ ಗತಿ ಇಲ್ಲ ಇಲ್ಲಿ ಇಷ್ಟು ದೊಡ್ಡದಾಗಿ ಮನೆ ಕಟ್ಕೊಂಡಿದ್ದಾರೆ ಒಂದು ಬಾತ್ರೂಮ್ ಕಟ್ಸಕ್ ಆಗ್ಲಿಲ್ವಾ ಹೊಟ್ಟೆ ಬೇರೆ ಗುಡ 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 ಅಂತ ಇದೆ ನಮ್ಮ ಅತ್ತೆ ಬೇರೆ ಇರ ಬರೋದೆಲ್ಲ ತಗೊಬಂದ್ ನನಗೆ ಸುರಿದ್ರು ಎಷ್ಟು ಅಂತ ತಿನ್ಲಿ ನಾನು ಬೇಡ ಬೇಡ ಅಂತ ಅಂದ್ರು ಕೇಳೋದೇ ಇಲ್ಲ ಅವ್ರ ಮಗನು ಹೀಗೆ ತಿನ್ಸಿ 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 ತುಮ್ಮನ್ ಮಾಡಿ ಕೂರಿಸಿದ್ದಾರೆ ಅದೇ ರೀತಿ ನನ್ನನ್ನು ಮಾಡ್ಬೇಕಂತ ಆಸೆ ಏನೋ ಅವ್ರಿಗೆ ಮಗ ಸೊಸೆ ಇಬ್ರು ಸೇರ್ಕೊಂಡು ಕುತ್ಕೊಂಡು ಚೆನ್ನಾಗಿ ತಿನ್ಲಿ ಅಂತ ನನ್ನ ಬ್ಯೂಟಿ ಏನಾಗ್ಬೇಕು ಇಷ್ಟು ವರ್ಷದಿಂದ ಎಷ್ಟು ಕಷ್ಟಪಟ್ಟು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ ಈ ಬ್ಯೂಟಿನ ಇವಾಗ ತಿನ್ಸಿ ತಿನ್ಸಿ ದಪ್ಪ ಮಾಡ್ಬಿಟ್ರೆ ಅಯ್ಯಯ್ಯೋ ಡುಮ್ಮಿ ಡುಮ್ಮಿ ಅಂತ ಕರೆಯೋಕೆ ಶುರು ಮಾಡ್ತಾರೆ ನನ್ನನ್ನ ಬೇರೆಯವ್ರು ಇರ್ಲಿ ಈ ಮನೇಲಿ ಇದ್ ನಾಡಿನಿ ಅಂತ ಅನ್ಸ್ಕೊಂಡಿರೋಳು ನನ್ನ ಫ್ರೆಂಡ್ ನಂದಿನಿ ಅವ್ಳು ಎಷ್ಟು ಆಗಿ ಮೇಂಟೈನ್ ಮಾಡಿದ್ದಾರೆ ಆ ಬಾಡಿನ ನಾನೇನೂ ತಿನ್ಬಿಟ್ಟು ಆಗ್ಬಿಟ್ರೆ ಮುಗೀತು ಅವಳೊಬ್ರೆ ಅವ್ಳೊಬ್ರೆ ಸಾಕು ನನ್ನ ನಾಡ್ಕೊಂಡು ನಗೋದಕ್ಕೆ ಇಲ್ಲಪ್ಪ ಇಲ್ಲ ಹಾಗಾಗ್ಬಾರ್ದು ಇನ್ಮೇಲೆ ಕಮ್ಮಿ ತಿನ್ಬೇಕು ನಾನು ಇವರೇ ತಿನ್ಸಾಗಲಿ ಅಲ್ಲ ನನ್ಗೇನಾದ್ರು ಜಾಸ್ತಿ ಹಾಕಿದ್ರೆ ತಗೊಂಡೋಗಿ ನನ್ನ ಗಂಡ ಅಂತ ಅವನಿಗೆ ಕೊಡ್ತೀನಿ ಇವಾಗ ಏನು ಮಾಡೋದು ಬಾತ್ರೂಮ್ ಗೆಲ್ಲ ಹೋಗೋದು ನಾನು ಅಯ್ಯೋ ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ನೋಯ್ತಿದಯ್ಯೋ ಕಾಣಿಸ್ತಿಲ್ವಾ ಅಯ್ಯೋ ಆಗ್ತಿಲ್ಲ ನನಗೆ ಸಂಕಟ ನನಗೆ ಯಾರನ್ನಾದ್ರೂ ಕಣ್ಣ ಕಣ್ಮುಂದೆ ಬಂದ್ರೆ ಇವಾಗ ಹಂಗೆ ಚಚ್ಚೆ ಬಿಸಾಕ್ ಬಿಡ್ಲಾ ಅಂತ ಅನಿಸ್ತಾ ಇದೆ ನನ್ನ ಕಷ್ಟ ಏನೇ ಮಾಡ್ತಿದ್ಯ ನಿಂತ್ಕೊಂಡು ಅದೇನಿಲ್ಲ ಕಣೆ ಚಿನ್ನ ನಿನ್ನ ಹತ್ರ ಮಾತಾಡ್ಬೇಕು ಅಂತ ಅವಾಗ್ಲಿಂದ ಎಷ್ಟು ಕಾಯ್ತಿದ್ದೆ ಗೊತ್ತಾ ನಮ್ಮ ಅಮ್ಮ ಇದ್ರು ನನ್ನ ತಂಗಿ ಇದ್ಲು ಅದಕ್ಕೆ ಮಾತಾಡಕಾಗ್ಲಿಲ್ಲ ನಿನ್ಗೂ ಬೇಜಾರಾಗಿರುತ್ತೆ ಅಂತ ನನಗ್ ಗೊತ್ತು ನನ್ನ ಹತ್ರನು ಮಾತಾಡೋದಕ್ಕೆ ನಿನ್ಗೆ ಸಮಯ ಬೇಕು ನನಗ್ ಗೊತ್ತು ಕೆಲವು ಗಂಡಸರು ಹೆಂಟಿಗಾಗಿ ಸಮಯನೇ ಕೊಡೋದಿಲ್ಲ ಆದ್ರೆ ನಾನ್ ಆ ರೀತಿಯಲ್ಲ ನಿನ್ಗೋಸ್ಕರ ತುಂಬಾ ಸಮಯನೇ ಕೊಡ್ತೀನಿ ನಾನು ಇವನ್ಗೊಂದು ಸ್ವಲ್ಪ ಮನ ಮರ್ಯಾದೆ ಇಲ್ಲ ಯಾವಾಗಲೂ ಜಲ್ಸಿಸ್ಕೊಂಡು ಹಿಂದೆಂದೇ ಬರ್ತಿರ್ತಾನೆ ನನ್ನ ಕಷ್ಟ ನನಗಿರ್ಲಿ ಹೊಟ್ಟೆ ಬರೇ ಕೂಡ ಕೂಡ ಅಂತ ಅಂತ ಇದೆ ಇವನ್ ಅಜ್ಜಿ ಇವನ್ಗೆ ಏನ್ ಗೊತ್ತಾಗ್ಬೇಕು ಚಿನ್ನ ಚಿನ್ನ ನನ್ನ ನೋಡು ನನ್ನ ಜೊತೆ ಮಾತನಾಡು ಕೇಳೆ ಕೇಳೆ ನನ್ನ ಹಾಡು ಕೇಳೆ ನನ್ನ ಹಾಡು ಅಯ್ಯೋ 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 ನಿಮ್ಗೆ ಏನಾದ್ರು ಸ್ವಲ್ಪ ಮಾನ ಮರ್ಯಾದೆ ಅಂತ ಏನಾದ್ರು ಗೊತ್ತಿದ್ಯಾ ಏನೇ ಹೇಳ್ತಿದ್ಯಾ ನೀನು ಮಾನ ಮರ್ಯದ ಏನಾಯ್ತು ಇವಾಗ ಮಾತಾಡೋಣ ಅಂತ ನಿನ್ನತ್ರ ಇವಾಗ ನೋಡಿದ್ರೆ ನನಗೆ ಬೈತಿದ್ಯಲ್ಲ ಎಷ್ಟೋ ಹೆಣ್ಮಕ್ಳು ಗಂಡ ಒಂದೆರಡು ಪ್ರೀತಿ ಮಾತಾಡಲ್ವಲ್ಲ ನನ್ನ ಜೊತೆ ಅಂತ ಜಗಳ ಮಾಡ್ತಾರೆ ಆದ್ರೆ ನಾನು ನನ್ನ ಸಮಯ ಮಾಡ್ಕೊಂಡು ನಿನ್ನತ್ರ ಪ್ರೀತಿಯಿಂದ ಮಾತಾಡೋಣ ಅಂತ ಬಂದ್ರೆ ನೀನ ಬೈತಿದ್ಯಲ್ಲೇ ನನಗೆ ಇವೆಲ್ಲ ಇಷ್ಟ ಆಗೋದಿಲ್ಲ ಇಷ್ಟ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಇಷ್ಟ ಯಾಕೆ ಇಷ್ಟ ಆಗೋದಿಲ್ಲ ಓ ಗೊತ್ತಾಯ್ತು ಬಿಡು ನಿನಗೆ ಬರೀ ಮಾತಾಡ್ತಾ ಇದ್ರೆ ಇಷ್ಟ ಆಗೋದಿಲ್ಲ ಮುದ್ದು ಮಾಡಿದ್ರೆ ಇಷ್ಟ ಆಗ್ಬೋದು ಅದ್ವೇನೆ ಏನು ಹೇಳ್ತಿದ್ಯಾ ರಮ್ಯಾ ಬೇರೆ ಯಾರು ನೋಡ್ಕೋಬೇಕಾ ತಾಳಿ ಕಟ್ಟಿರೋದು ನಿನ್ಗೆ ಬೇರೆ ಯಾರಾದ್ರೂ ನೋಡ್ಕೊ ಅಂತ ಹೇಳ್ತಿಯಲ್ಲೇ ಹ್ಮ್ ನಾನ್ ಪ್ರೀತಿ ಮಾಡ್ತಿದ್ದೀನಪ್ಪ ಒಂದೆರಡು ಪ್ರೀತಿಯಿಂದ ಮಾತಾಡ್ಬಾರ್ದೇನೆ ನನ್ನ ಮೇಲೆ ಸ್ವಲ್ಪ ಪ್ರೀತಿ ತೋರಿಸ್ಬಾರ್ದ ನೀನು ನೋಡಿ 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 ದೂರ ದೂರ ನಿಂತ್ಕೊಂಡು ಮಾತಾಡಿ ನೀವು ಹತ್ತಿರದಲ್ಲಿ ಬಂದ್ರೆ ಸರಿ ಇರೋದಿಲ್ಲ ನೋಡಿ ಯಾಕೆ ಚಿನ್ನೆ ಹೆಂಗಂತ್ಯ ಹತ್ರ ಬಂದ್ರೆ ಒಂದು ಮೈಲ್ ದೂರ ಹೋಗ್ತಿಯಲ್ಲ ನಾನು ಗಂಡ ಕಣೆ ಇಲ್ವಾ ನಿಮ್ಮ ಕೈಲಿ ನಿನ್ನೆಲ್ಲ ತಿಂದು ತಿಂದು ಸಾಕಾಗೋಗಿದೆ ಹೋಗಿದೆ ಎಲ್ಲ ತುಂಬಿಸ್ಕೊಳ್ಳಿ ಒಟ್ಟೆ ಒಳಗಡೆ ನಾನು ಅಯ್ಯೋ ರಾಮ ನಾನು ಈಗ ಬಾತ್ರೂಮ್ ಹೋಗಬೇಕು ನೀವು ಎಲ್ಲ ಎಲ್ಲಿ ಹೋಗ್ತೀರಾ ಏನ್ ಮಾಡ್ತೀರಾ ನೀವೆಲ್ಲ ಎಲ್ಲ ಅದನ್ನ ಅದರ ಹೇಳಿ ಓ ಅದ ನೀн ಸಮಸ್ಯೆ ಆಗಣ್ಣ ಏನಪ್ಪ ಏನಾಯ್ತು ಯಾಕ ಬರ ಮ್ಯಾನ್ ಕೂಕೊಂಡೆ ಅಮ್ಮ ಅದೇನಿಲ್ಲ ರಮ್ಯಾ ಬಾತ್ರೂಮ್ ಹೋಗಬೇಕಿತ್ತು ಅಂತ ಅಮ್ಮ ಅದಕ್ಕೆ ಬಾತ್ರೂಮ್ ಇಲ್ವಾ ಅಂತ ಕೇಳ್ತಿದ್ಲು ಓ ಅದು ರಮ್ಯಾ மனே பாம் இல்ல கணம் கட்டோ டே பாத்ரூம் கட்டுப்போம் ஐடியா நான் ஒடிதில்ல நீ மனிதேவா மதவை எந்த பைண்ட்ஸீ அஸ்டே அய்யோ அல்லது மத்தியா அஸ்ட் விஷால் வந்து ஜாக இது விஷால ஜாக ரமியா நம்ம எல்லாரும் அஸ்டே ಹೊಲ್ದತ್ರ ಗದ್ದೆನೂ ಬರ್ತಾರೆ ಇವಾಗ ನೀರ್ ಕೂಡ ಅಷ್ಟೇ ರಮ್ಯಾ ರಮ್ಯಾಂ ನೀರ್ ತಗೊಂಡು ಹೊಲ್ದ ಹೋಗೋ ಬೇಕಾದ್ರೆ ಇರಂಗ ಮದ್ವೆ ಹೊಸ್ರಲ್ಲಿ ಹಾಗೆಲ್ಲ ಹೊರಗಡೆ ಹೋಗ್ಬಾರ್ದು ಜೊತೆಗೆ ಯಾರ ಇರ್ಬೇಕು ನಾನೇ ಹೋಗ್ತಿದ್ದೆ ಒಲೆ ಮೇಲೆ ಅನ್ನ ಇಟ್ಬಿಟ್ಟಿದ್ದೀನಿ ಅನ್ನನ್ ಇವಾಗ ಅರ್ಧಕ್ಕೆ ಆಫ್ ಮಾಡಂಗೂ ಇಲ್ಲ ಆಫ್ ಮಾಡಿದ್ರೆ ಮುಗ್ಲಕ್ಕೆ ಆಗ್ಬಿಡುತ್ತೆ ಯಾರು ತಿನ್ನಕಾಗಲ್ಲ ಆಮೇಲೆ ಅನ್ನ ಬೇರೆ ಜಾಸ್ತಿ ಇಟ್ಬಿಟ್ಟಿದೀನಿ ಅದಕ್ಕೆ ಕರ್ಕೊಂಡು ಹೋಗೋರಂಗ ಹೋಗ ಮರಮ್ಯಾ ಏನಾಗಲ್ಲ ಗಂಡತಾನೇ ಹೋಗ್ ಏನೋ ಏನ್ ಹೇಳ್ತಿದ್ದೀರ ನೀವು ಕರ್ಕೊಂಡು ಹೋಗೋದಾ ನೋಡಿ ಅತ್ತೆ ನನಗೆ ಇದೆಲ್ಲ ಮುಜುಗರ ಆಗುತ್ತೆ ನೀವು ಬನ್ನಿ ನನ್ನ ಜೊತೆ ಇಲ್ಲ ಕಣಮ್ಮ ರಮ್ಯಾ ಹೇಳ ನಾನು ಅನ್ನೇ ಕಿಟ್ಬಿಟ್ಟಿದೀನಿ ಕಡಮ್ಮ ನನ್ನ ಮಗ್ಳಿಗೆ ಹೇಳೋಣ ಅಂದ್ರೆ ಗಂಡನ್ ಕರ್ಕೊಂಡು ಎಲ್ಲ ಹೋಗೋಣ ಆಚೆ ಏನ್ ಮಾಡೋದು ಏನಾಗಲ್ಲ ಹೋಗಮ್ಮ ರಂಗ ಕರ್ಕೊಂಡು ಹೋಗ ನೀ ನಾನು ಅನ್ನೋ ಕರ್ಕೊಂಡು ಹೋಗಿ ಹಂಗೇನಿಲ್ಲಮ್ಮ ರಮ್ಯಾನೇ ನಾಚ್ಕೋತಿದ್ದಳೆ ಅದಿಕ್ಕೇನೆ ಹೊಸ್ಟೆಲ್ ರಾಜ್ಪಡೆ ನಾಚ್ಕೋತಾಳಪ್ಪ ಯಾಕಮ್ಮ ರಮ್ಯಾ ನಾಚಿಕೆ ನಾನು ನನ್ನ ಗಂಡ ಮದುವೆ ಆದಾಗ ಅಂದ್ರೆ ನಿಮ್ಮ ಮಾವ ನಾನು ಮದುವೆ ಆದಾಗ ಇಬ್ರು ಜೊತೆಗೆ ಹೋಗ್ತಿದ್ವಿ ಚೊಂಬಿಡ್ಕೊಂಡು ಆದ್ರೆ ಜನ ಐತೆ ಹೋಗ್ಬಿಟ್ಟು ಬರ್ರಿ ನಾಶ್ಕೆಲ್ಲ ಊರಿ ನಾಶೆ ಅಂತಾರಲ್ಲ ಹಂಚಿರ್ಬೇಕು ಗಂಡ ಎಂತಿ ಅಂದ್ಮೇಲೆ ಒಬ್ರಗ್ ಎಲ್ಲಾ ಹಂಚ್ಕೋಬೇಕು ಈ ಮುಜಗರ ಕಿಜ್ಗಾರ ಎಲ್ಲ ಏರಿ ಇರಬಾರ್ದು ಹೋಗ್ರಿ ಹೋಗ್ರಿ ಅನಕೇತ ಕರ್ಕೊಂಡೋಗ ಸುಮ್ನೆ ಹೋಗ್ರಿ ನೀವ ನೀವೇನಾದ್ರೂ ಇವಾಗ ನನ್ನಿಂದ ಬಂದ್ರ ಸುಮ್ನ ಇರಲ್ಲ ನೋಡಿ ಆಮೇಲೆ ಯಾವ್ ಕಡೆ ದಾರಿ ನಿಮ್ ಹೊಲಕ್ಕೆ ರಮ್ಯಾ ನನ್ ಮಾತ್ ಕೇಳು ತುಂಬಾ ದೂರ ಇದೆ ಹೋಗೋದು ಸರಿ ಇರಲ್ಲ ಅಂತ ಅಮ್ಮ ಹೇಳಿದ್ರಲ್ಲ ಅದೆಲ್ಲ ನನ್ಗ ಗೊತ್ತಿಲ್ಲ ಏನ್ ಸರಿ ಇರೋದಿಲ್ಲ ಏನ್ ಆಗ್ಬಿಡತ್ತೆ ಏನಾಗಿದ್ರೆ ದೆವೆ ಗ್ಯಾ ಬಂದು ನೆಟ್ಕೊಂಡ್ಬಿಡ್ತಾನೆ ನನಗೆ ಓಯೋ ಅದು ಹಂಗಲ್ಲ ರಮ್ಯಾ ನನ್ನ ಮಾತು ಕೇಳು ನಾನು ಬರ್ತೀನಿ ಬಾ ನಿನ್ನ ಜೊತೆ ಆಮೇಲೆ ನಿನಗೊಂದು ವಿಷಯ ಗೊತ್ತಿಲ್ಲ ನಮ್ಮ ತೋಟದಲ್ಲಿ ಅವಾಗವಾಗ ದೆವ್ವದ ಸೌಂಡು ಗೆಜ್ಜೆ ಸೌಂಡು ಏನೋ ಯಾರೋ ಕೂಗ್ದಂಗೆ ಈ ರೀತಿಯೆಲ್ಲ ಶಬ್ದ ಆಗ್ತಿರುತ್ತೆ ಅಂತ ಹಳ್ಳಿ ಜನಗಳು ಹೇಳ್ತಾರೆ ಏನು ಏ ನನ್ಗೆ ಈ ಥರ ಎಲ್ಲ ಹೇಳಿ ಏನು ಹೆದ್ರಿಸಲಿ ಬೇಕಾಗಿಲ್ಲ ನನಗೆ ಗೊತ್ತು ನಾಟಕ ಅಂತ ಯಾವ ದೂ ಇಲ್ಲ ಯಾವ ಇಲ್ಲ ಅಲ್ಲಿ ಇಲ್ಲ ರಮ್ಯಾ ನಿಜವಾಗ್ಲು ಇವಾಗ ಏನಾದ್ರು ನೀನ್ ನನ್ ಮಾತ್ ಕೇಳ ಒಬ್ಬಳೆ ಹೋದೆ ಆಮೇಲೆ ರಾತ್ರಿ ಏನಾಗುತ್ತೆ ಅಂತ ಮೊದ್ಲೆ ಮದ್ವೆ ಆಗಿ ನಮ್ ಇಬ್ರುದು ಬರೀ ಮೂರೇ ದಿನ ಆಗಿದೆ ಇನ್ನು ಹಸಿ ಮೈ ಹಸಿ ಮೈ ಇಟ್ಕೊಂಡು ಹೊರ್ಗಡೆಲ್ಲಾ ಹೋಗ್ಬಾರ್ದು ಒಬ್ಳೊಬ್ಳೆ ಇಂಥ ಸಮಯದಲ್ಲಿ ದುಷ್ಟಶಕ್ತಿಗಳು ಬೇಗ ಮೈಕ್ ಸೇರ್ಕೊಂಡ್ಬಿಡುತ್ತಂತೆ ಬೇಕಾದ್ರೆ ನಿಮ್ಮ ಅಮ್ಮನ ಕೇಳಿ ನೋಡು ಛ ಸರಿ ಆಯಿತು ನಡಿರಿ ಇರುವ ನಿಮಿಷ ನೀರು ತೊಗೊಂಬರ್ತೀನಿ ಚೊಂಬಲಿ ಹಾಯ್ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡೋದ್ರಿಂದ ಮರಿಬೇಡಿ ಮತ್ತೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಮತ್ತು ಆಲ್ ಅಂತ ಕೊಡಿ ಆಲ್ ಅಂತ ಕೊಟ್ಟರೆ ಮಾತ್ರನೇ ನಾವು ಹಾಕೋ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರೋದಕ್ಕೆ ಸಾಧ್ಯ ಬರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾವು ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರೋದಿಲ್ಲ ಆಲ್ ಅಂತ ಕೊಟ್ಟರೆ ಮಾತ್ರ ನೋಟಿಫಿಕೇಷನ್ ಬರುತ್ತೆ ಹಾಗೆ ಎಲ್ಲರಿಗೂ ಹ್ಯಾಪಿ ರಕ್ಷಾ ಬಂಧನ್ ಬೆಳಿಗ್ಗೆ ವೀಡಿಯೋ ಹಾಕಿದ್ದಿದ್ರೆ ಬೆಳಿಗ್ಗೆನೇ ವಿಶ್ ಮಾಡಬೇಕು ಅಂದ್ಕೊಂಡೆ ನೈಟ್ ಹಾಕಿರೋ ಆಗ್ತಾ ಇರೋದ್ರಿಂದ ಲೇಟಾಗಿ ವಿಶ್ ಮಾಡ್ತಿದ್ದೀನಿ ದಯವಿಟ್ಟು ಸಾರಿ ಮುಂದಿನ ವೀಡಿಯೋದಲ್ಲಿ ನಾಳೆ ಬೆಳಿಗ್ಗೆ ನಿಮ್ಮ ಮುಂದೆ ಬರ್ತೀನಿ ನಮ್ಮ ನೆಕ್ಸ್ಟ್ ಎಪಿಸೋಡ್ ಏನಿದೆ ಅಂತ ಇರಿ ಹಾಗೆ ನಮ್ಮ ಎಮ್ ಎಸ್ ಎನ್ ಬ್ಯಾಂಗ್ಳೂರ್ ಕಾರ್ಟೂನ್ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅದರಲ್ಲೂ ಕೂಡ ನಾನು ಮಾರ್ನಿಂಗ್ ವೀಡಿಯೋನ ಹಾಕ್ತೀನಿ ಹಾಗೆ ಎಮ್ ಎಸ್ ಎನ್ ಕಾರ್ಟೂನ್ ಚಾನಲಲ್ಲಿ ನಾನೊಂದು ಮೂವಿ ಸ್ಟೋರಿನ ಹಾಕ್ತೀನಿ ಅಂತ ಹೇಳಿದ್ದೆ ಅಲ್ವಾ ನಾನು ಒಂದು ಫಿಲಮ್ ಸ್ಟೋರಿನ ಹಾಕಬೇಕು ಅಂತ ಇದ್ದೀನಿ ಯಾವುದಪ್ಪ ಅಂತ ಅಂದರೆ ಮೊಗ್ಗಿನ ಮನಸ್ಸು ನಿಮ್ಮೆಲ್ಲರಿಗೂ ಗೊತ್ತೇ ಗೊತ್ತಿದೆ ಮೊಗ್ಗಿನ ಮನಸ್ಸು ಒಳ್ಳೆ ಸ್ಟೋರಿ ಐ ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಎಮ್ ಎಸ್ ಎನ್ ಕಾರ್ಟೂನ್ ಚಾನಲಲ್ಲಿ ನಾನು ಫಿಲಮ್ ಸ್ಟೋರಿನ ಇದ್ದೀನಿ ಸೇಮ್ ಡೇಟು ಹಾಗೇ ಇರೋದಿಲ್ಲ ಸ್ವಲ್ಪ ಚೇಂಜಸ್ ಇರುತ್ತೆ ಜಸ್ಟ್ ನಾನು ಟಾಪಿಕ್ ಮಾತ್ರ ತೊಗೊಳ್ತಾ ಇದ್ದೀನಿ ಅಷ್ಟೇ ಫುಲ್ ಸ್ಟೋರಿನ ತೊಗೊಳೋದಿಲ್ಲ ನೀವೆಲ್ಲರೂ ನೋಡೋಕೆ ಕಾಯ್ತಾ ಇರ್ತೀರ ಅಂತ ನನಗೆ ಗೊತ್ತು ಆದಷ್ಟು ಬೇಗ ಹಾಕ್ತೀನಿ ನೋಡೋಣ ನಾಳೆನೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಕಾಯ್ತಾಯಿರಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಭೇಟಿ ಮಾಡೋಣ ಅಲ್ಲಿವರೆಗೂ ಬಾಯ್